ಹಾಯ್ ಎಲ್ರಿಗೂ, ನಾನು ಸುಜಾತ. ನಾನು ಇವತ್ತು ಹೇರ್ ಕಟಿಂಗು ಮಾಡೋಣಂತ ಹೋಗಿದ್ದೆ. ಬ್ಯೂಟಿ ಪಾರ್ಲರ್ ಸಲೂನ್ ಅಂತಾರೆ, ಸಲೂನ್ಗೆ ಹೋಗಿದ್ದು. ಹಾಗಾಗಿ ನಾನು ಇಲ್ಲಿ ಹೇರ್ ಕಟಿಂಗ್ ಮಾಡಿಕೊಂಡೆ. ತುಂಬ ಕೂದಲು ಉದುರ್ತಾನೂ ಇತ್ತು, ಡ್ರ್ಯಾಂಡ್ರಫ್ ಆಗಿತ್ತು. ಡ್ರ್ಯಾಂಡ್ರಫ್ಗೆ ಏನೂ ಮಾಡ್ಕೊಂಡಿಲ್ಲ. ಹಾಗೆ ಸ್ವಲ್ಪ ಹೇರು ಜಾಸ್ತಿ ಒಂದರಲ್ಲಿ ಎರಡು ಹಿಂಗಾಗಿತ್ತು, ಜಾಸ್ತಿ ಉದುರ್ತಾನೂ ಇತ್ತು. ಸ್ವಲ್ಪ ಹೇರ್ ಕಟ್ಟಿಂಗ್ ಮಾಡ್ಕೊಳೋಣಂತ ಹೋಗಿದ್ದೆ. ನೋಡಿರಿ, ಯು ಶೇಪ್ ಕಟ್ಟಿಂಗ್ ಮಾಡ್ಕೋತಾ ಇದ್ದೆ ನಾನು. ಹೇಗೆ ಅನಿಸ್ತಾ ಇತ್ತು ಕಟ್ಟಿಂಗು, ಹೇಗೆ ಬಂದಿತ್ತು ಅಂತಲೂ ಕಮೆಂಟ್ ಮಾಡಿ ಹೇಳಿ. I hope ನನಗೆ ಇಷ್ಟ ಆಯಿತು. ಇದು ತುಂಬ ದಿನ ಆಗಿತ್ತು ನಾನು ಹೇರ್ ಕಟ್ ಮಾಡಲ್ದು. ಅದಕ್ಕೆ ಹೆಂಗೂ ಹೇರ್ ಕಟ್ಟಿಂಗ್ ಮಾಡೋಣ ನೋಡೋಣ, ಹೇರ್ ಸ್ಟ್ರೈಟು ಮಾಡ್ಕೋಣ ಹೇಗೆ ಅನಿಸುತ್ತೆ ಅಂತಂದು ಮಾಡಿಕೊಂಡೆ. ಹೇರು ಹೇಗೆ ಬರುತ್ತೆ ಅಂತ ಪರವಾಗಿಲ್ಲ, ಓಕೆ, ಚೆನ್ನಾಗಿ ಅನಿಸಿತ್ತು. ಇವಾಗ ಮಾರನೇ ದಿನ ತಲೆ ಸ್ನಾನ ಮಾಡಿದ್ರೆ ಮತ್ತೆ ಹೇರ್ ಸ್ಟ್ರೈಟ್ ಮಾಡಿದ್ದು ಅದು ಮತ್ತೆ ನನ್ನ ಕೂದಲು ಹೇಗಿತ್ತು ಹಾಗೆ ಆಯಿತು. ಆದರೆ ಮತ್ತೆ ನನ್ನ ಮನೆ ಟಿಪ್ಸ್ ಏನು, ಅಕ್ಕಿ ನೆನೆಸಿ ಮತ್ತು ಅಗಸೆ ನೆನೆಸಿ ಹೇರ್ ಅಪ್ಲೈ ಮಾಡ್ಕೊಂಡಿದ್ದೆ. ಚೆನ್ನಾಗಿ ನೈಸಾಗೈತೆ. ಇವಾಗ ಕ್ಲಿಪ್ ಹಾಕಿದ್ರೆ ನಿಂದ್ರೋದೇ ಇಲ್ಲ ನನ್ನ ಕೂದಲಿಗೆ, ಹಾಗೆ ನೈಸ್ ಸಿಲ್ಕಿ ಥರ ಆಗಿತ್ತೆ. ಇವಾಗ ಪರವಾಗಿಲ್ಲ, ಹೇರು ಚೆನ್ನಾಗಿ ಸಿಲ್ಕಿ ಥರನೇ ಐತೆ ನನ್ನ ಕೂದಲು ಇವಾಗ. ನೋಡಿ ಹೇಗೆ ಬಂದಿತ್ತು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ಕೊಂಡು ಬನ್ನಿ ಫುಲ್ ವೀಡಿಯೋ ಹೇಗೆ ಅನಿಸ್ತು ಅಂತ. ಸ್ವಲ್ಪ ಮ್ಯೂಸಿಕ್ ಹಾಕಿರ್ತೀನಿ.
All I want, me and you, been so long, been so long. Why you keeping me waiting? Lose trust me, trust me. Lose trust me, trust me.